ಬಾನು ಮುಷ್ತಾಕ್ ಮುಸ್ಲಿಂ ಅವರಿಗೆ ನಮ್ಮ ರೀತಿ ರಿವಾಜುಗಳು ನಂಬಿಕೆ ಇಲ್ಲ, ಅದರಲ್ಲಿ ಮೈಸೂರು ದಸರಾ ಉದ್ಘಾಟನೆ ಮಾಡಿಸಬಾರದು ಅಂತ ಬಿಜೆಪಿ ಮುಗಿಬಿದ್ದಿತ್ತು. ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದಂಥ ಸರ್ಕಾರ ಅವರಿಂದಲೇ ಉದ್ಘಾಟನೆ ಮಾಡಿಸಿದೆ.
ಹಳದಿ ಮತ್ತು ಹಸಿರು ಬಣ್ಣದ ರೇಷ್ಮೆ ಸೀರೆ, ತಲೆಗೆ ಮಲ್ಲಿಗೆ ಹೂವು, ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ, ದೀಪ ಹಚ್ಚಿ ಮೈಸೂರು ದಸರಾಗೆ ಚಾಲನೆ. ಅಪ್ಪಟ ಹಿಂದೂ ರೀತಿಯಲ್ಲೇ ಮೈಸೂರು ದಸರಾಗೆ ಲೇಖಕಿ ಬಾನು ಮುಷ್ತಾಕ್ ಚಾಲನೆ ನೀಡಿದ್ದಾರೆ. ಗರ್ಭಗುಡಿಯಲ್ಲಿ ಮೊದಲಿಗರಾಗಿ ನಿಂತು ಚಾಮುಂಡಿ ತಾಯಿ ದರ್ಶನವನ್ನ ಪಡೆದಿದ್ದಾರೆ. ಪೂಜೆ ಬಳಿಕ ಅರ್ಚಕರು ಕೊಟ್ಟ ಸೀರೆ ಸ್ವೀಕರಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ರಾಜ್ಯ ಬಿಜೆಪಿಯಲ್ಲೇ ದ್ವಂದ್ವ ಅಭಿಪ್ರಾಯ ಮೂಡಿಸಿದೆ.
ಆದರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ದಸರಾ ಉತ್ಸವದಲ್ಲೂ ಸಹ ಈ ರೀತಿ ಹುಚ್ಚಾಟ ಆಡಬೇಕು ಅಂತ ಅನಿಸಿದೆಯಲ್ಲ, ಅದು ರಾಜ್ಯದಲ್ಲಿ ಜನ ಇವತ್ತು ಮಾತನಾಡ್ಕೊಳ್ತಾ ಇದ್ದಾರೆ. ನಾನು ನೋಡಿ, ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿ ಗೊಂದಲಗಳು ಆಗ್ತಾ ಇಲ್ಲ. ಹಿಂದೂಗಳ ವಿಚಾರದಲ್ಲಿ, ಹಿಂದೂಗಳ ಹಬ್ಬ ಹರಿದಿನಗಳ ಆಚರಣೆಗಳ ವಿಚಾರದಲ್ಲಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ವಿಚಾರದಲ್ಲಿ, ನಮ್ಮ ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಇವತ್ತು ಏನೂ ಗೊಂದಲಗಳಿಲ್ಲ.
ಇನ್ನು ಬಿಜೆಪಿ ಶಾಸಕ ಸುರೇಶ್ ಗೌಡ ಕೂಡ ಬಾನು ಮುಷ್ತಾಕ್ ಉದ್ಘಾಟಿಸಿದ್ದನ್ನ ವಿರೋಧಿಸಿದ್ದಾರೆ. ಇಷ್ಟೆಲ್ಲ ಮಾಡುವ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ದೇವಸ್ಥಾನಗಳನ್ನು ಎಲ್ಲವನ್ನ ಧ್ವಂಸ ಮಾಡಿದ್ರು. ಅಂತ ಧ್ವಂಸ ಮಾಡಿರುವಂಥ ಒಂದು ಸಂಸ್ಕೃತಿ ಇರುವಂಥ ಒಂದು ಮುಸಲ್ಮಾನರನ್ನ ಇವತ್ತು ಬಾನು ಮುಸ್ತಾಕ್ ಅವ್ರನ್ನ ಕರ್ಕೊಂಡು ಹೋಗಿ ಹಠ ಹಿಡ್ಕೊಂಡು ಮಾಡಿಸುವಂಥ ಉದ್ದೇಶ ಏನಿದೆ. ದಸರಾ ಅಂದರೆ ನಾಡ ಹಬ್ಬ ಇದು. ಅಂದರೆ ನಾವು ಕೇಡನ್ನು ಹೋಗಿ ಒಳ್ಳೆಯದನ್ನು ತರುವಂಥ ಒಂದು ಕಾಲ. ನನಗೆ ಆ ಸಿದ್ದರಾಮಯ್ಯನಿಗೆ ಈ ದಸರಾ ಸಂದರ್ಭದಲ್ಲಿ ಆ ಚಾಮುಂಡೇಶ್ವರಿ ಅದೇನು ಮಾಡ್ತಾರೋ ಗೊತ್ತಿಲ್ಲ. ನಾನು ಚಾಮುಂಡೇಶ್ವರಿಗೆ ಬಿಟ್ಬಿಡ್ತೇನೆ. ನಿನ್ನ ಒಂದು ಮೈಸೂರು ಜಿಲ್ಲೆಯಲ್ಲಿ ಹುಟ್ಟಿರುವಂಥ ಇಂಥ ಮನುಷ್ಯ ಇವತ್ತು ಜಾತಿ ಮಧ್ಯ ವೈಷಮ್ಯ ಉಂಟು ಮಾಡಿ ಇವತ್ತು ಸಮಾಜವನ್ನು ಒಡೆಯುವಂಥವ್ರಿಗೆ ಆ ಚಾಮುಂಡೇಶ್ವರಿ ಒಳ್ಳೆ ಬುದ್ಧಿ ಕೊಡಲಿ.
ಹೀಗೆ ಒಂದು ಕಡೆ ಶಾಸಕರು ಬಾನು ಮುಷ್ತಾಕ್ಗೆ ವಿರೋಧ ಮಾಡ್ತಿದ್ರೆ ಬಿಜೆಪಿ ಎಂಎಲ್ಸಿಗಳು ನಮ್ಮ ವಿರೋಧ ಇಲ್ಲ ಅಂತ ಹೇಳಿದ್ದಾರೆ.
ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು ಉದ್ಘಾಟನೆ ಮಾಡ್ತಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ಇದಕ್ಕಿನ್ನ ಏನು ಬೇಕು? ನಮ್ಮ ಅನಿಸಿಕೆಯನ್ನು ಅದೇ ಇದ್ದದ್ದು. ಈ ರೀತಿ ನಾನು ಮಾಡ್ತೇನೆ ಅಂತ ಅವ್ರು ಅವತ್ತೇ ಹೇಳಿದ್ದಿದ್ರೆ ಯಾರೂ ಅವ್ರನ್ನ ವಿರೋಧ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಇದನ್ನ ಇನ್ನು ಮುಂದೆ ಅವರನ್ನು ವಿರೋಧಿಸುವ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಎಚ್ಚೆತ್ತುಕೊಂಡಿರ್ತಕ್ಕಂಥ ಬಾನು ಮುಷ್ತಾಕ್ ಅವರು ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ಖುಷಿಯಾಗುವಂತೆ, ಸಂತೋಷ ಆಗುವಂತೆ ತಾಯಿಯ ಪೂಜೆಯನ್ನು ಮಾಡಿ, ಪುಷ್ಪಾರ್ಚನೆಯನ್ನು ಮಾಡಿ ನಾಡಿಗೆ ಒಳ್ಳೆಯದಾಗಬೇಕು ಅಂತಲೂ ಕೂಡ ಮಾತಾಡಿದ್ದಾರೆ. ಹಾಗಾಗಿ ನಾನು ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇನ್ನು ದಸರಾ ಉದ್ಘಾಟಿಸಿದ ಬಾನು ಮುಷ್ತಾಕ್ ಚಾಮುಂಡಿಯೇ ನನ್ನನ್ನ ಕರೆಸಿಕೊಂಡಿದ್ದಾಳೆ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಧರ್ಮದ ಆಧಾರದಲ್ಲಿ ದ್ವೇಷಿಸಬಾರದು ಅಂತ ಹೇಳಿದ್ದಾರೆ.
ಈ ಒಂದು ವಿಶಿಷ್ಟ ಸನ್ನಿವೇಶದಲ್ಲಿ ನನ್ನನ್ನು ಕರ್ನಾಟಕದ ಸರ್ಕಾರದ ಮೂಲಕ ಆಹ್ವಾನ ಮಾಡಿ ತಾಯಿ ಚಾಮುಂಡಿ ಕರೆಸ್ಕೊಳ್ತಾ ಇದ್ದಾಳೆ ಅಂತ ಹೇಳಿದೆ.
ಬಾನು ಮುಷ್ತಾಕ್ ಅವರು ಹುಟ್ಟಿನಿಂದ ಮುಸ್ಲಿಂ ಮಹಿಳೆ ಆಗಿರಬಹುದು, ಆದರೆ ಅವರು ಮನುಷ್ಯರು. ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೆ ಹೊರತು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ದ್ವೇಷಿಸಬಾರದು.
ಒಟ್ನಲ್ಲಿ ವಿರೋಧ ವಿವಾದಗಳ ಮಧ್ಯೆ ದಸರಾಗೆ ಚಾಲನೆ ಸಿಕ್ಕಿದೆ. ಆಕ್ಷೇಪಗಳು ಸ್ವಲ್ಪ ತಣ್ಣಗಾಗಿದೆ. ಅರಮನೆಯಲ್ಲಿ ಯದುವೀರ್ ಒಡೆಯರ್ರಿಂದ ಖಾಸಗಿ ದರ್ಬಾರ್ ನಡೆಯುತ್ತಿದೆ. Bureau report, TV9.